ಇಪ್ಪತ್ತೈದು ಐವಿಗೆ ಇದನ್ನ ವಿಶೇಷ ಚೇತನರ ಮತಗಟ್ಟೆ ಅಂತ ಗುರುತಿಸಲಾಗಿದೆ. ಅಲ್ಲಿ ಸಿಬ್ಬಂದಿ ಕೂಡ ಪರ್ಸನ್ಸ್ ವಿತ್ ಡಿಸೆಬಿಲಿಟಿ, ವಿಶೇಷ ಚೇತನ ಸಿಬ್ಬಂದಿಯನ್ನೇ ಮತಗಟ್ಟೆ.
ಒಂದು not allowed strictly. ನಾವು ಅಲ್ಲಿ ಪೊಲೀಸರು ಇದ್ದಾರೆ, ಅವ್ರಿಗೆ ಹೇಳ್ತೀವಿ ಮೊಬೈಲ್ ಒಳಗೆ ತೊಗೊಂಡು ಹೋಗಬೇಡಿ ಅಂತ. ಮೊಬೈಲ್ ಫ್ರಿಸ್ಕ್ ಮಾಡೋದು ಬಿಡಿ ಅಂತ ಹೇಳ್ತಿದ್ದಾರೆ. ಫ್ರಿಸ್ಕ್ ಮಾಡೋದು ಬೇಡ, ಅಲ್ಲಿ ಹೊರಗಡೆ ಬಿಟ್ಟು ಬರಲಿ. ಟೂ ಹಂಡ್ರೆಡ್ ಮೀಟರ್ಸಲ್ಲಿ ಶಾಮಿಯಾನ ಬ್ಯಾನರ್ ಏನಿದ್ರು ಟೂ ಹಂಡ್ರೆಡ್ ಮೀಟರ್ ಆಚೆ ಹಾಕ್ಕೊಳ್ಬೇಕು. ಮೀಡಿಯಾ ಮತ್ತು police not allowed inside the booth. Police personnel ಯೂನಿಫಾರ್ಮಲ್ಲಿ ಒಳಗಡೆ ಹೋಗಂಗಿಲ್ಲ, ಮೀಡಿಯಾದವರು ಒಳಗಡೆ ಹೋಗಿ ಯಾವುದೇ ಥರ ಚಿತ್ರೀಕರಣ ಮಾಡೋಂಗಿಲ್ಲ ಅಂತ ಹೇಳಿದ್ದಾರೆ. ಏನಾದರೂ ಗಲಾಟೆ ಆಗೋ ಸಂದರ್ಭದಲ್ಲಿ ಅಲ್ಲಿರೋ ಪಿ ಆರು ನಮ್ಮ ನಮ್ಮನ್ನು ಕರೆದ್ರೆ ಮಾತ್ರ ನಾವು ಒಳಗಡೆ ಹೋಗಬೇಕು, ಅದರ್ವೈಸ್ ನಾವು ಸಹ ಒಳಗಡೆ ಹೋಗಂಗಿಲ್ಲ. ಯಾರೋ ವಿ ಐ ಪಿ ವೋಟರ್ಸ್ ಬರ್ತಾರೆ, ಅವರು ಗನ್ಮೆನ್ಗಳು ಗನ್ ತೊಗೊಂಡು ವೆಪನ್ ತೊಗೊಂಡು ಅಲ್ಲಿ ಬರಂಗಿಲ್ಲ, ಅಷ್ಟಿದೆ. ಆಮೇಲೆ ಯಾರು ಡ್ಯೂಟಿಗೆ ಬರ್ತಾರೆ ಅವರಿಗೆ ನಮ್ಮ ಸೆಂಟ್ ಇದರಲ್ಲಿ ಬಿ ಜೆ ಎಸ್ ಸ್ಕೂಲಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ಯಾಕಂದರೆ ಅಲ್ಲಿ ರೋಡ್ ಬ್ಲಾಕ್ ಆಗೋ ಸಾಧ್ಯತೆ ಇರೋದ್ರಿಂದ ಯಾರು ಡ್ಯೂಟಿಗೆ ಬಂದ ಸಿಬ್ಬಂದಿಗಳು, ಟೀಚರ್ಸ್ ಇರ್ಬೋದು, ಬೇರೆ ಅಧಿಕಾರಿಗಳಿಗೆ ಸೆಂಟ್ ಇದರಲ್ಲಿ ಬಿ ಜೆ ಎಸ್ ಸ್ಕೂಲಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ.
ನಮ್ಮಲ್ಲಿ ಅರವತ್ತೈದು ರೂಟ್ ಇದೆ.
ಮತ್ತು ನಮ್ಮ ಬೂತ್ ಎವ್ರಿ ಬೂತ್ ಜೊತೆ ಎವ್ರಿ ಬೂತ್ ಜೊತೆ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಇರ್ತಾರೆ. ಕೆಲವು ಇ ವಿ ಎಮ್ ಮಿಷಿನ್ ಜೊತೆ ಪಕ್ಕ ವಿತ್ ವೆಪನ್ ಇರ್ತಾರೆ, ಮೇಡಮ್ ಗೈಡ್ಲೈನ್ಸ್ ಇರ್ತಾರೆ. ನಮ್ಮ ಕೆಲವು ಕಡೆ ನಾವು ಸಿ ಪಿ ಎಮ್ ಎಫ್ನ ಡಿಪ್ಲಾಯ್ ಮಾಡ್ಕೊಂಡಿದ್ದೀವಿ, ಪ್ಯಾರಾಮಿಲಿಟರಿ ಫೋರ್ಸ್ನ ಆರು ಕಡೆ ಡಿಪ್ಲಾಯ್ ಮಾಡ್ಕೊಂಡಿದ್ದೀವಿ. ಇನ್ನೂ ಹೆಚ್ಚಿನ ಜಾಸ್ತಿ ಮಾಡ್ಕೊಂಡಿದ್ದೀವಿ.
ಶುಕ್ರವಾರದಂದು ಆ, ಬೆಳಿಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಮತದಾನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅದೇ ರೀತಿ ಆ ಒಂದು ಮತದಾನಕ್ಕೆ ಸಂಬಂಧಪಟ್ಟ ಸಿದ್ಧತೆಗಳನ್ನ ನಾವು ಮಾಡ್ಕೊಂಡಿದ್ದೀವಿ. ಆ, ನಾಳೆ ಇಲ್ಲಿಂದ ಮಸ್ಟರಿಂಗ್ ಏನು ಸಿಬ್ಬಂದಿ, ಮತಗಟ್ಟೆ ಸಿಬ್ಬಂದಿಗಳು ಏನಿದ್ದಾರೆ ಅವರೆಲ್ಲ ಸಹ ಇಲ್ಲಿಂದ ಮತಗಟ್ಟೆಗಳಿಗೆ ತಮ್ಮ ತಮ್ಮ ಸಾಮಗ್ರಿಗಳು ತಗೊಂಡು ತೆ- ತೆರಳ್ತಾ ಇದ್ದಾರೆ. ಪ್ರಸ್ತುತ ಇವಾಗ ನಮ್ಮ ಎಚ್ ಡಿ ಕೋಟೆ ಮತ್ತು ಸರಗೂರು ತಾಲೂಕು ಎರಡು ಸೇರಿಸಿ ಒಟ್ಟು ಎರಡು ಲಕ್ಷದ ಇಪ್ಪತ್ತೆಂಟು ಸಾವಿರದ ಆರುನೂರ ಹದಿಮೂರು ಮತದಾರರು ಮತದಾನವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಆ, ಮುಖ್ಯವಾಗಿ ಹೊಸ ಅಂದ್ರೆ ಯಂಗ್ ವೋಟರ್ಸ್, ಯುವ ಮತದಾರರು ಐದು ಸಾವಿರದ ನೂರ ನಲವತ್ತೆಂಟು ಆ, ಯುವ ಮತದಾರರು ಸಹ ಮ- ಮತದಾನ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಒಟ್ಟು ಇನ್ನೂರ ಎಂಬತ್ತೆರಡು ಪೋಲಿಂಗ್ ಸ್ಟೇಷನ್ಸ್ಗಳು ನಮಗೆ ಈಗಿದಾವೆ. ಎಲ್ಲ ಎಲ್ಲ ಕಡೆ ಪೂರ್ವ ಸಿದ್ಧತೆಗಳನ್ನ ನಾವು ಮಾಡ್ಕೊಂಡಿದ್ದೀವಿ. ಅದಕ್ಕೆ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಎಲ್ಲ ಸೌಕರ್ಯಗಳನ್ನು ಮಾಡಿ ಮತಗಟ್ಟೆ ಅಧಿಕಾರಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಮತದಾನ ಮಾಡುವುದಕ್ಕೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನಾವು ನಡ್ಕೊಂಡಿದ್ದೀವಿ.
ಎಲ್ಲ ಹಂಗೆ ಬನ್ನಿ,
ಹಾಗಾಗಿ ಸಾರ್ವಜನಿಕರಿಗೆ ವಿನಂತಿ, ದಿನಾಂಕ ಇಪ್ಪತ್ತಾರರಂದು ಎಲ್ಲರೂ ತಪ್ಪದೇ ಮತದ ಮತದಾನ ಮತವನ್ನು ಚಲಾಯಿಸಿ ದೇಶಕ್ಕೆ ಒಳ್ಳೆಯ ಯುವಕರನ್ನು ಆಯ್ಕೆ ಮಾಡಬೇಕಂತ ನಾನು ಈ ಮೂಲಕ ಆ, ಕೋರಿಕೊಳ್ತೇನೆ.
ಎಲ್ಲ ಸೈಡಲ್ಲಿ ಹೋಗ್ಬೇಕು. ಅದೇ ಟೂ ಏಟ್ ಒನ್ ದಿನದ ಡೇಟಲ್ಲಿದ್ದೀವಿ. ಅಂದರೆ ಇನ್ನೇನು ನಲವತ್ತೆಂಟು ಗಂಟೆಗಳ ಚೂರು ಹೆಚ್ಚು ಕಾಲದಲ್ಲಿ ಇದ್ದೀವಿ. ಇವತ್ತು ಸಂಜೆ ಆ, ಆರು ಗಂಟೆಯಿಂದ forty eight hour protocol S O ಪಿಯಲ್ಲಿ ನಾವು ಬರ್ತೀವಿ. ಆ, ಈಗಾಗಲೇ ನಾವು ಚುನಾವಣೆಗೆ ಸಕಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೇವೆ. ಆ, ನಿನ್ನೆ ಕೂಡ ನಮ್ಮ ಎಲ್ಲ sector officers, flying squad, static surveillance team ಅವರನ್ನು ಹೈ ಅಲರ್ಟಲ್ಲಿ ಇಟ್ಟಿದ್ದೀವಿ. ಹೆಚ್ಚಿನ ಪ್ಯಾಟ್ರೋಲಿಂಗು, ಇಂಟೆನ್ಸಿವ್ ಚೆಕ್ಕಿಂಗು, ಇದರ ಈ ರೀತಿಯಾದಂಥ ಒಂದು ಸೂಚನೆಗಳನ್ನು ಕೊಟ್ಟಿದ್ದೇವೆ.
ಸೆವೆಂಟಿ ಟೂ ಅವರ್ಸ್ ಏನು ಪ್ರೋಟೋಕಾಲ್ ಇತ್ತು, ಅದು ಕೂಡ ನಿನ್ನೆಯಿಂದ ಚಾಲನೆ ಈಗಾಗಲೇ ಬಂದಿದೆ. ಅಂದರೆ ತ್ರೀ ಡೇಸ್ ಬಿಫೋರ್ ಪೋಲ್, ಇವತ್ತು ನಾವು ಟೂ ಡೇಸ್ ಬಿಫೋರ್ ಪೋಲ್ ಇದ್ದೀವಿ. ಸೊ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಮತಗಟ್ಟೆ ಅಧಿಕಾರಿಗಳನ್ನು ನಿಯೋಜನೆ ಮಾಡಿದ್ದೀವಿ. P R O, A P R O, polling officials ಎಲ್ಲ ಮತಗಟ್ಟೆಗಳಿಗೂ ಸಿದ್ಧರಿದ್ದಾರೆ. ಅವರಿಗಾಗಲೇ ಎರಡು ಹಂತದ ತರಬೇತಿಯನ್ನು ಕೊಟ್ಟಿದ್ದೇವೆ. ಮತ್ತೆ ಕೂಡ ನಾಳೆ ಮಸ್ಟರಿಂಗ್ ದಿವಸ ಕೂಡ ಅವರಿಗೆ ಕೊನೆ ಹಂತದ ಏನು ಲಾಸ್ಟ್ ಮಿನಿಟ್ ರಿಫ್ರೆಶಿಂಗ್ ಮಾಡಬೇಕು, ರಿಮೈಂಡರ್ಸ್ ಕೊಡಬೇಕು, ಅದನ್ನು ಕೂಡ ಅವರಿಗೊಂದು ಹ್ಯಾಂಡ್ಸ್ ಆನ್ ತರಬೇತಿಯನ್ನು ಕೊಟ್ಟು ನಾಳೆ ಅವರು ಮಸ್ಟರಿಂಗ್ ಕಾರ್ಯದಲ್ಲಿ ಅಂದರೆ ಮತಗಟ್ಟೆಗೆ ಹೋಗಲಿಕ್ಕೆ ಎಲ್ಲರೂ ಸಿದ್ಧರಾಗಿದ್ದಾರೆ. ಅವರಿಗೂ ಕೂಡ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗಿದೆ. ಏನು ಸಾರಿಗೆ ವ್ಯವಸ್ಥೆ ಇರ್ಬೋದು, ಅದು ಕೂಡ ಮಾಡಲಾಗಿದೆ. ಇನ್ನೂರ ಎಂಬತ್ತೆರಡು ಮತಗಟ್ಟೆಗಳಿಗೂ ಕೂಡ ನಾವು ಸಿಬ್ಬಂದಿಯನ್ನು ನಿಯೋಜಿಸಿ ಅದರ ಅದ್ರ ಜೊತೆಗೆ ಭದ್ರತಾ ಸಿಬ್ಬಂದಿ ಏನಿದೆ, ಪೊಲೀಸ್ ಸಿಬ್ಬಂದಿ, ಅವರನ್ನು ಕೂಡ ನಿಯೋಜನೆ ಈಗಾಗಲೇ ಪೊಲೀಸ್ ಇಲಾಖೆಯಿಂದ ಡಿಪ್ಲಾಯ್ಮೆಂಟ್ ಪ್ಲ್ಯಾನ್ ಬಂದಿದೆ, ಅದನ್ನು ಕೂಡ ಮಾಡಿದ್ದಾರೆ. ಅದರ ಜೊತೆಗೆ military C P M F paramilitary force ಅವರು ಕೂಡ ಬಂದಿದ್ದಾರೆ ನಮ್ಮ ಎಚ್ ಡಿ ಕೋಟೆ ವಿಧಾನಸಭಾ ಕ್ಷೇತ್ರಕ್ಕೆ.
C P M paramilitary force
ಸೊ ಅವರು ಅವರನ್ನು ಕೂಡ ಈ ಒಂದು ಭದ್ರತಾ ವ್ಯವಸ್ಥೆಯಲ್ಲಿ ಬಳಸ್ಕೊಳ್ಳಲಾಗ್ತದೆ. ಉಳಿದಂತೆ ಹೆಚ್ಚಿನ ಏನೇನು ಮತ ಏನು ವೋಟರ್ ಟರ್ನ್ಔಟ್ ಏನಿದೆ, ಮತದಾರರನ್ನ ಒಲಿಸುವ ನಿಟ್ಟಿನಲ್ಲಿ ಸ್ವಲ್ಪ ಕೆಲವೊಂದು ಮತಗಟ್ಟೆಗಳನ್ನು ಸಖಿ ಮತಗಟ್ಟೆ, ಪಿ ಡಬ್ಲ್ಯೂ ಡಿ ಮತಗಟ್ಟೆ, ಯಂಗ್ ವೋಟರ್ ಪೋಲಿಂಗ್ ಸ್ಟೇಷನ್ನು ಮತ್ತು theme based polling station, ethnic polling station ಅಂತ ಈ ರೀತಿಯಾದಂಥ ಕೆಲವು ಮತಗಟ್ಟೆಗಳನ್ನು ಒಂದು ಸಿಂಗರಿಸಿ ಅಥವಾ ಒಂದು ವಿಶೇಷವಾಗಿ ಸಖಿ ಮ ಏನು ಮತಗಟ್ಟೆಯಲ್ಲಿ ಎಲ್ಲ ಮಹಿಳಾ ಸಿಬ್ಬಂದಿಗಳನ್ನು ನಿಯೋಜಿಸಿ ಈ ರೀತಿಯಾದಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಂಡು ಇದು ಮತದಾರರನ್ನು ಒಲಿಸುವಂಥದ್ದು, ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತ ಮಾಡಲಿ, ಮತ ಚಲಾಯಿಸಲಿ ಅನ್ನೋದು ಚುನಾವಣಾ ಆಯೋಗದ ಉದ್ದೇಶ. ಈ ನಿಟ್ಟಿನಲ್ಲಿ ಸ್ವೀಪ್ ಆ್ಯಕ್ಟಿವಿಟಿಯಲ್ಲೂ ಕೂಡ ನಾವು ಸಾಕಷ್ಟು ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ವಿ. ಮಾಧ್ಯಮದವರಿಗೂ ಅದರ ಬಗ್ಗೆ ಮಾಹಿತಿ ಇದೆ. ಅದರಲ್ಲೂ ವಿಶೇಷವಾಗಿ ಟ್ರೈಬಲ್ ಏರಿಯಾಸಲ್ಲೂ ಕೂಡ ನಮ್ಮ ಚುನಾವಣಾ ಆಯೋಗದ ಇವರು ಸ್ಟೇಟ್ ಸ್ವೀಪ್ ನೋಡಲ್ ಆಫೀಸರ್ ಕೂಡ ಬಂದಿದ್ದರು. ಅಲ್ಲೂ ಕೂಡ ನಾವು ಮೊನ್ನೆ ಡಿ ಬಿ ಕುಪ್ಪೆಯಲ್ಲೂ ಕೂಡ ಕಾರ್ಯಕ್ರಮ ಮಾಡಿದ್ವಿ. ಎಲ್ಲ ರೀತಿಯಲ್ಲಿ ನಾವು ರ್ಯಾಲಿ ಇರ್ಬೋದು, ಜಾಗೃತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಅಟ್ಲೀಸ್ಟ್ ಒಂದು ಫೈವ್ ಟೆನ್ ಪರ್ಸೆಂಟ್ ಪ್ರೀವಿಯಸ್ ಎಲೆಕ್ಷನ್ಗಿಂತ ವೋಟರ್ ಟರ್ನ್ಔಟನ್ನು ಇನ್ಕ್ರೀಸ್ ಮಾಡುವಂಥ ಒಂದು ನಿಟ್ಟಿನಲ್ಲಿ ನಾವು ಕೂಡ ಎಲ್ಲ ಕ್ರಮ ಕೈಗೊಂಡಿದ್ದೇವೆ. ಇದರ ಜೊತೆಗೆ ಏನು ಭದ್ರತಾ ಸಿಬ್ಬಂದಿ ಇದ್ದಾರೆ, ಇನ್ನೂರ ಎಂಬತ್ತೊಂದು ಭದ್ರತಾ ಸಿಬ್ಬಂದಿ, ಮಿಲಿಟ್ರಿ ತರ್ಟಿ ಸಿಕ್ಸ್ ಮತ್ತು two hundred and one home guards. ಈ ಇದನ್ನು ನೀವು okay total four eighty two ಸಿಬ್ಬಂದಿಗಳನ್ನು ಈಗಾಗಲೇ ಅವರು ನಿಯೋಜಿಸಿಕೊಂಡಿದ್ದಾರೆ.
four eighty two
ನಮ್ಮ ಸಖಿ ಮತಗಟ್ಟೆಗಳು ಯಾವುದ್ಯಾವುದು ಅಂದರೆ ಅಂತರಸಂತೆ ಸರ್ಕಾರಿ ಪ್ರಾಥಮಿಕ ಶಾಲೆ ಮತಗಟ್ಟೆ ಸಂಖ್ಯೆ ನೂರ ಅರವತ್ತ್ಮೂರು, ಮತಗಟ್ಟೆ ಸಂಖ್ಯೆ ಎಂಬತ್ತೆಂಟು ಕೋಳಗಾಲ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮತ ಮತಗಟ್ಟೆ ಸಂಖ್ಯೆ ನೂರ ಆರು ಎಚ್ ಡಿ ಕೋಟೆ ಟೌನ್ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ,
Gapjanahalli
ಮತ್ತು ಮತಗಟ್ಟೆ ಸಂಖ್ಯೆ ನೂರ ತೊಂಬತ್ನಾಲ್ಕು Saragur town J S S ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಮತಗಟ್ಟೆ ಸಂಖ್ಯೆ ನೂರ ಮೂರು H D Kote town P W D ಕಚೇರಿ ಮತಗಟ್ಟೆ. ಇಲ್ಲಿ ಸಖಿ ಮತಗಟ್ಟೆ ಅಂದರೆ ಇಲ್ಲಿ ಎಲ್ಲ ಸಿಬ್ಬಂದಿ ಮತ್ತು ಮತಗಟ್ಟೆ ಅಧಿಕಾರಿಗಳು ಮಹಿಳೆಯರೇ ಆಗಿರ್ತಾರೆ. ಇದೊಂದು ವಿಶೇಷವಾದಂಥ ಇದು. ಅಲ್ಲಿ ಅಂಥ ಮತಗಟ್ಟೆಯಲ್ಲಿ ಮಹಿಳೆಯ ಮತದಾರರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಇರೋದ್ರಿಂದ ಆ ಒಂದು ಉದ್ದೇಶದಿಂದ ಈ ಒಂದು.